ನಮಸ್ತೆ ಸ್ನೇಹಿತರೆ, Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ. ಸ್ನೇಹಿತರೆ, ಇಂದು ನಾವು ಮಾತನಾಡುವುದು ಕ್ರಿಕೆಟ್ ಇತಿಹಾಸದಲ್ಲಿಯೇ ಅತ್ಯಂತ ರೋಚಕ ದಿನ ಮಹಿಳಾ ವಿಶ್ವಕಪ್ 2025ರ ಸೆಮಿಫೈನಲ್ ಮ್ಯಾಚ್ ನ ಬಗ್ಗೆ. ಸ್ನೇಹಿತರೆ, ನಿಮಗೆಲ್ಲ ತಿಳಿದಂತೆ ಅಕ್ಟೋಬರ್ 30, 2025ರಲ್ಲಿ ನವಿ ಮುಂಬೈನ ಡಿವೈ ಪಾಟೀಲ್ ಕ್ರೀಡಾಂಗಣದಲ್ಲಿ ನಡೆದಂತಹ ಭಾರತ ಹಾಗೂ ಆಸ್ಟ್ರೇಲಿಯಾ ನಡುವಿನ ಮಹಿಳಾ ವಿಶ್ವಕಪ್ 2025ರ ಸೆಮಿಫೈನಲ್ ನಲ್ಲಿ ನಮ್ಮ ಭಾರತ ತಂಡವು ಆಸ್ಟ್ರೇಲಿಯಾ ವಿರುದ್ಧ ರೋಚಕವಾದ ಗೆಲುವನ್ನು ಸಾಧಿಸಿದೆ. ಈ ಗೆಲುವನ್ನು ನಾವು ನೀವು ಯಾರೂ ಊಹಿಸಿರಲಿಲ್ಲ. ಏಕೆಂದರೆ ಆಸ್ಟ್ರೇಲಿಯಾ ತಂಡವು ಅಗಾಧ ಶಕ್ತಿಯುತ ತಂಡವಾಗಿದೆ. ಒಂದು ವೇಳೆ ಸೆಮಿಫೈನಲ್ ನಲ್ಲಿ ಬೇರೆ ಯಾವುದೇ ತಂಡಗಳು ಬಂದಿದ್ದರೂ ವಿಜಯವನ್ನು ಮೊದಲೇ ಊಹಿಸಿರಬಹುದಿತ್ತು. ಆದರೆ ಆಸ್ಟ್ರೇಲಿಯಾ ವಿರುದ್ಧ ಭಾರತ ಗೆಲುವನ್ನು ಸಾಧಿಸಿದ್ದು ಯಾರಿಂದಲೂ ಊಹಿಸಲಾಗಿರಲಿಲ್ಲ. ಏಕೆಂದರೆ ಆಸ್ಟ್ರೇಲಿಯಾ ಈ ಮುಂಚೆಯೇ ಇತಿಹಾಸದಲ್ಲಿ 7 ಬಾರಿ ವಿಜಯಶಾಲಿಯಾಗಿದೆ. ಆದ್ದರಿಂದ ನಮ್ಮ ಭಾರತ ತಂಡದ ಈ ಗೆಲುವು ಒಂದು ಐತಿಹಾಸಿಕ ಕ್ಷಣವೆಂದೇ ಹೇಳಬಹುದು. ಆಸ್ಟ್ರೇಲಿಯಾ ತಂಡವನ್ನು ಸೋಲಿಸುವುದು ನಮ್ಮ ಭಾರತ ತಂಡದ ಮಹಿಳಾ ಆಟಗಾರ್ತಿಯರಿಗೆ ಒಂದು ಸವಾಲಾಗಿ ಕಾಣಿಸಿತ್ತು. ಆದರೆ ಎಷ್ಟೇ ಕಠಿಣತೆ ಇದ್ದರೂ ಈ ಆಟವನ್ನು ಗೆಲ್ಲುವುದು ನಮ್ಮ ಭಾರತೀಯ ತಂಡದ ಗುರಿಯಾಗಿತ್ತು. ಈ ಹಿಂದೆ ಆಸ್ಟ್ರೇಲಿಯಾ ತಂಡವು 7 ಬಾರಿ ಚಾಂಪಿಯನ್ ಕಿರೀಟವನ್ನು ಪಡೆದುಕೊಂಡಿದೆ. ಈ ಅಕ್ಟೋಬರ್ 30ರಂದು ನಡೆದಂತಹ ಸೆಮಿಫೈನಲ್ ಮ್ಯಾಚ್ ಒಂದು ಐತಿಹಾಸಿಕ ಕ್ಷಣವಾಗಿ ಬರೆಯಲ್ಪಟ್ಟಿದೆ. ಏಕೆಂದರೆ ಈ ಹಿಂದೆ ಭಾರತ ತಂಡವು ವಿಶ್ವಕಪ್ ಫೈನಲ್ಗೆ 2 ಬಾರಿ ತಲುಪಿದ್ದರೂ 2 ಬಾರಿ ರನ್ನರ್ ಅಪ್ ಆಗಿದೆ. ಆದರೆ ಚಾಂಪಿಯನ್ಶಿಪ್ ಟ್ರೋಫಿಯನ್ನು ಪಡೆದುಕೊಂಡಿರಲಿಲ್ಲ. ಈ ಹಿಂದೆ ನಡೆದಂತಹ 2005ರಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ನಡೆದ ಮೊದಲ ಫೈನಲ್ ನಲ್ಲಿ ಭಾರತ ತಂಡವು ಜಯವನ್ನು ಸಾಧಿಸಲಾಗಿಲ್ಲ. ಅದೇ ರೀತಿ 2017ರಲ್ಲಿ ಫೈನಲ್ ಇಂಗ್ಲೆಂಡ್ ವಿರುದ್ಧ ಸೋಲನ್ನು ಅನುಭವಿಸಿತು. ಈ ರೀತಿಯಲ್ಲಿ 2 ಬಾರಿ ಫೈನಲ್ಗೆ ತಲುಪಿದರೂ ಸಹ ಭಾರತ ತಂಡವು ವಿಜಯಶಾಲಿಯಾಗಲು ಸಾಧ್ಯವಾಗಲಿಲ್ಲ. ಆದರೆ ಈ ಸಲ ಈ ಹಿಂದೆ ಇತಿಹಾಸದಲ್ಲಿ ವಿಶ್ವಕಪ್ ದಾಖಲೆಯಲ್ಲಿ ಅತಿ ಹೆಚ್ಚು ಕಪ್ಗಳನ್ನು ಗೆದ್ದುಕೊಂಡಂತಹ ಆಸ್ಟ್ರೇಲಿಯಾವನ್ನು ಮಣಿಸಿದೆ. ಈ ರೀತಿಯಲ್ಲಿ ಆಸ್ಟ್ರೇಲಿಯಾ ತಂಡವು ಫೈನಲ್ಗೆ ತಲುಪುವುದನ್ನು ತಪ್ಪಿಸಿದೆ. ಅದೇ ರೀತಿ ಸೆಮಿಫೈನಲ್ ನಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಜಯಿಸಿ ಭಾರತ ತಂಡವು ಫೈನಲ್ಗೆ ಲಗ್ಗೆ ಇಟ್ಟಿದೆ. ಈ ಫೈನಲ್ ಪಂದ್ಯಾವಳಿಯು ನವೆಂಬರ್ 2ರಂದು ಮುಂಬೈನ ಇದೇ ಡಿವೈ ಪಾಟೀಲ್ ಕ್ರೀಡಾಂಗಣದಲ್ಲಿ ನಡೆಯಲಿದೆ. ಭಾರತ ಹಾಗೂ ದಕ್ಷಿಣ ಆಫ್ರಿಕಾ ತಂಡಗಳ ನಡುವೆ ಫೈನಲ್ ಮ್ಯಾಚ್ ನಡೆಯಲಿದೆ. ದಕ್ಷಿಣ ಆಫ್ರಿಕಾ ಅಥವಾ ಭಾರತ ತಂಡಗಳಲ್ಲಿ ಯಾವುದೇ ಜಯಶಾಲಿ ಆದರೂ ಅದು ಎರಡೂ ತಂಡಗಳಿಗೆ ಹೆಮ್ಮೆಯನ್ನು ತಂದುಕೊಡುತ್ತದೆ. ಏಕೆಂದರೆ ಎರಡೂ ತಂಡಗಳಿಗೆ ಅಂತಿಮ ಪಂದ್ಯದಲ್ಲಿ ದೊರೆಯುವ ಚಾಂಪಿಯನ್ಶಿಪ್ ಟ್ರೋಫಿ ಮೊದಲ ಬಾರಿ ದೊರೆಯುವುದಾಗಿದೆ. ಆದರೆ ಸ್ನೇಹಿತರೆ, ದಕ್ಷಿಣ ಆಫ್ರಿಕಾವನ್ನು ಸೋಲಿಸುವುದು ನಮ್ಮ ಭಾರತೀಯ ಮಹಿಳಾ ತಂಡಕ್ಕೆ ಅಷ್ಟೊಂದು ಕಠಿಣವಾದ ಸಂಗತಿ ಎನಿಸುವುದಿಲ್ಲ. ಏಕೆಂದರೆ ಈ ಹಿಂದೆ 7 ಬಾರಿ ವಿಜಯಶಾಲಿಯಾದಂತಹ ಆಸ್ಟ್ರೇಲಿಯಾ ತಂಡವನ್ನೇ ನಮ್ಮ ಭಾರತೀಯ ತಂಡವು ಮಣಿಸಿದೆ. ಇದಕ್ಕೆ ಪ್ರಮುಖ ಕಾರಣ ನಮ್ಮ ಭಾರತೀಯ ಮಹಿಳಾ ಕ್ರಿಕೆಟ್ ತಂಡದ ಜೆಮಿಮಾ ರೋಡ್ರಿಗ್ಸ್ ಹಾಗೂ ತಂಡದ ನಾಯಕಿಯಾದಂತಹ ಹರ್ಮನ್ ಪ್ರೀತ್ ಕೌರ್. ಮೊದಲಿಗೆ ಬ್ಯಾಟಿಂಗ್ ಅನ್ನು ಆಯ್ದುಕೊಂಡ ಆಸ್ಟ್ರೇಲಿಯಾ ತಂಡದ ಆಟದಲ್ಲಿ ಮೊದಲನೆಯದಾಗಿ ಬ್ಯಾಟರ್ ಆಗಿ ಬಂದಂತಹ ಲಿಚ್ಫೀಲ್ಡ್ ಇವರು 119 ರನ್ಗಳ ಮೂಲಕ ಅಮೋಘ ಪ್ರದರ್ಶನ ನಡೆಸಿದ್ದಾರೆ. ಈ ರೀತಿಯಲ್ಲಿ ಮೊದಲೇ ಭಾರತೀಯ ತಂಡದ ಆಟಗಾರರಲ್ಲಿ ಒಂದು ಭಯ ಅಥವಾ ಆತಂಕ ಇತ್ತು. ಅದೇ ರೀತಿ ಅಭಿಮಾನಿಗಳಲ್ಲಿಯೂ ಇತ್ತು, ಬಲಿಷ್ಠವಾದ ಆಸ್ಟ್ರೇಲಿಯಾ ತಂಡವನ್ನು ನಮ್ಮ ಭಾರತೀಯ ತಂಡ ಹೇಗೆ ಮಣಿಸುತ್ತದೆ ಎಂದು. ಪಂದ್ಯಾವಳಿಯಲ್ಲಿ ಮೊದಲನೆಯದಾಗಿ ಬ್ಯಾಟಿಂಗ್ ಮಾಡಿದಂತಹ ಫೀಬಿ ಲಿಚ್ಫೀಲ್ಡ್ ಇವರು 119 ರನ್ಗಳ ಮೂಲಕ ಅಮೋಘ ಪ್ರದರ್ಶನವನ್ನು ನೀಡಿದ್ದಾರೆ. ಈ ರೀತಿಯಲ್ಲಿ ಆಸ್ಟ್ರೇಲಿಯಾ ತಂಡವು ಆರಂಭದಲ್ಲಿ ಶತಕದಿಂದ ದೊಡ್ಡ ಅಂಕವನ್ನು ಪಡೆದುಕೊಂಡ ಮೇಲೆ ಭಾರತೀಯ ಮಹಿಳಾ ತಂಡದ ಆಟಗಾರ್ತಿಯರಿಗೆ ನಮ್ಮ ಭಾರತ ತಂಡವು ಜಯಶಾಲಿಯಾಗುವುದು ಕಠಿಣ ಎಂದು ಅನಿಸಿತು. ಆಸ್ಟ್ರೇಲಿಯಾ ತಂಡದ ಇನ್ನುಳಿದ ಆಟಗಾರರು ಒಳ್ಳೆಯ ಪ್ರದರ್ಶನವನ್ನು ನೀಡಿದ್ದಾರೆ. ಈ ರೀತಿಯಲ್ಲಿ 49.4 ಓವರ್ಗಳಲ್ಲಿ ಆಲ್ಔಟ್ ಆಗಿ ಆಟವನ್ನು ಆಡಿದ್ದಾರೆ. ಇವರು ಗಳಿಸಿದ್ದು 338 ರನ್ಗಳು. ಆದರೆ ಭಾರತೀಯ ಆಟಗಾರರಿಗೆ 339 ರನ್ಗಳನ್ನು ಪಡೆಯಬೇಕಿತ್ತು. ಇಷ್ಟೊಂದು ಮೊತ್ತದ ಅಂಕವನ್ನು ಪಡೆಯುವುದು ಸ್ವಲ್ಪ ಕಠಿಣವೇ ಎಂದು ಅನಿಸಿತ್ತು. ನಮ್ಮ ಭಾರತೀಯ ಆಟಗಾರರಲ್ಲಿ ನಮಗೆ ನಿಮಗೆಲ್ಲರಿಗೂ ಭರವಸೆ ಇದ್ದದ್ದು ಸ್ಮೃತಿ ಮಂದಣ್ಣ ಇವರ ಮೇಲೆ. ಆದರೆ ಪ್ರಥಮವಾಗಿ ಬ್ಯಾಟಿಂಗ್ ಮಾಡಿದಂತಹ ಸ್ಮೃತಿ ಮಂದಣ್ಣ ಇವರು ಕೇವಲ 42 ರನ್ಗಳನ್ನು ಮಾತ್ರ ಪಡೆಯುತ್ತಾರೆ. ಅದೇ ರೀತಿಯಲ್ಲಿ ಶಫಾಲಿ ವರ್ಮಾ ಕಡಿಮೆ ಪ್ರಮಾಣದ ರನ್ಗಳನ್ನು ಗಳಿಸುತ್ತಾರೆ. ಇನ್ನು ಮೂರನೆಯದಾಗಿ ಬ್ಯಾಟಿಂಗ್ ಗೆ ಬಂದಂತಹ ನಮ್ಮ ತಂಡದ ನಾಯಕಿ ಹರ್ಮನ್ ಪ್ರೀತ್ ಕೌರ್ ಹಾಗೂ ಜೆಮಿಮಾ ರೋಡ್ರಿಕ್ಸ್ ಇವರಿಬ್ಬರ ಜೊತೆ ಆಟದಲ್ಲಿ ಜೆಮಿಮಾ ಇವರು 127 ರನ್ಗಳನ್ನು ಪಡೆಯುವುದರ ಮೂಲಕ ಶತಕವನ್ನು ಪಡೆಯುತ್ತಾರೆ. ಅದೇ ರೀತಿ ತಂಡದ ನಾಯಕಿಯಾದಂತಹ ಹರ್ಮನ್ ಪ್ರೀತ್ ಕೌರ್ ಇವರು ಸಹ 89 ರನ್ಗಳನ್ನು ಪಡೆಯುತ್ತಾರೆ. ಈ ಇಬ್ಬರ ಆಟವನ್ನು ನೋಡಿದ ನಂತರ ಭಾರತೀಯ ತಂಡದ ಅಭಿಮಾನಿಗಳಲ್ಲಿಯೂ ಒಂದು ಭರವಸೆ ಮೂಡಿಕೊಳ್ಳುತ್ತದೆ. ಅದೇ ರೀತಿ ಆಟಗಾರರಲ್ಲಿಯೂ ಸಹ. ಆಸ್ಟ್ರೇಲಿಯಾ ತಂಡವು ಆಲ್ ಔಟ್ ಆಗುವುದರ ಮೂಲಕ 338 ರನ್ಗಳನ್ನು ಪಡೆದುಕೊಂಡಿತ್ತು. ಆದರೆ ಕೇವಲ 5 ವಿಕೆಟ್ಗಳನ್ನು ಕಳೆದುಕೊಳ್ಳುವುದರ ಮೂಲಕ ಭಾರತ ತಂಡವು 48.3 ಓವರ್ಗಳಲ್ಲಿ 339 ಅಂಕಗಳನ್ನು ಪಡೆಯುವುದರ ಮೂಲಕ ಆಸ್ಟ್ರೇಲಿಯಾ ತಂಡವನ್ನು ಮಣಿಸಿ ವಿಜಯಶಾಲಿಯಾಗಿದೆ. ಈ ರೀತಿಯಲ್ಲಿ ಭಾರತ ತಂಡವು ಆಸ್ಟ್ರೇಲಿಯಾ ವಿರುದ್ಧ 339 ರನ್ಗಳನ್ನು ಚೇಸ್ ಮಾಡುವ ಮೂಲಕ ಮಹಿಳಾ ವಿಶ್ವಕಪ್ ಇತಿಹಾಸದಲ್ಲಿ ಒಂದು ಅತ್ಯಂತ ದೊಡ್ಡ ಚೇಸ್ ಎಂದು ಅನಿಸಿಕೊಂಡಿದೆ. ಜೆಮಿಮಾ ರೋಡ್ರಿಕ್ಸ್ ಹಾಗೂ ಹರ್ಮನ್ ಪ್ರೀತ್ ಕೌರ್ ಇವರ ಅದ್ಭುತ ಆಟದೊಂದಿಗೆ ನಮ್ಮ ಭಾರತ ತಂಡವು ಫೈನಲ್ಗೆ ಲಗ್ಗೆ ಇಟ್ಟಿದೆ. ಈ ಫೈನಲ್ ನಲ್ಲಿ ದಕ್ಷಿಣ ಆಫ್ರಿಕಾ ವಿರುದ್ಧ ಗೆಲುವನ್ನು ಸಾಧಿಸುವುದು ಖಚಿತವೆಂದು ಭಾಸವಾಗುತ್ತಿದೆ. ಈ ಹಿಂದೆ ಆಸ್ಟ್ರೇಲಿಯಾ ತಂಡವನ್ನು ಸೋಲಿಸುವುದು ಅಷ್ಟು ಸುಲಭದ ಸಂಗತಿ ಅಲ್ಲದಿದ್ದರೂ ನಮ್ಮ ಭಾರತೀಯ ತಂಡವು ಜಯವನ್ನು ಸಾಧಿಸಿದೆ. ಇದೇ ರೀತಿ ಇನ್ನು ಅಂತಿಮ ಪಂದ್ಯದಲ್ಲಿಯೂ ಸಹ ಗೆಲುವನ್ನು ಸಾಧಿಸುತ್ತದೆ ಎಂದು ಅನಿಸುತ್ತದೆ. ಈ ರೀತಿಯಲ್ಲಿ ನಮ್ಮ ಭಾರತ ತಂಡವು ಆಸ್ಟ್ರೇಲಿಯಾವನ್ನು ಸೋಲಿಸುವುದರ ಮೂಲಕ ಒಂದು ಇತಿಹಾಸವನ್ನು ಸೃಷ್ಟಿಸಿದೆ. ಇನ್ನು ಹೇಳಬೇಕೆಂದರೆ ತನ್ನ ತವರು ಭೂಮಿಯಾದಂತಹ ನಮ್ಮ ಭಾರತದಲ್ಲಿ ಈ ಪಂದ್ಯವು ನಮ್ಮ ಭಾರತದಲ್ಲಿಯೇ ನಡೆಯುತ್ತಿರುವುದರಿಂದ ನಮ್ಮ ಭಾರತ ತಂಡವು ಸೆಮಿಫೈನಲ್ ನಲ್ಲಿ ಆಸ್ಟ್ರೇಲಿಯಾ ತಂಡವನ್ನು ಸೋಲಿಸಿ ಫೈನಲ್ ನಲ್ಲಿ ದಕ್ಷಿಣ ಆಫ್ರಿಕಾವನ್ನು ಸೋಲಿಸುವುದರಲ್ಲಿ ಯಾವುದೇ ರೀತಿಯ ಅನುಮಾನಗಳಿಲ್ಲ. ಈ ಆಸ್ಟ್ರೇಲಿಯಾವನ್ನು ಸೋಲಿಸುವುದು ಕೇವಲ ಕ್ರಿಕೆಟ್ ಗೆಲುವಲ್ಲ, ಇದು ಒಂದು ನಮ್ಮ ಭಾರತ ದೇಶದ ಹೆಮ್ಮೆ ಎಂದೇ ಹೇಳಬಹುದು. ಅದೇ ರೀತಿ ನಮ್ಮ ನೆಲದಲ್ಲಿ ಆಸ್ಟ್ರೇಲಿಯಾ ದೇಶವನ್ನು ಸೋಲಿಸಿದ್ದು ಇನ್ನೊಂದು ಹೆಮ್ಮೆಯ ವಿಷಯ. ಸ್ನೇಹಿತರೆ, ಈ ರೀತಿಯಲ್ಲಿ ನಮ್ಮ ಭಾರತ ತಂಡವು ಸೆಮಿಫೈನಲ್ ನಲ್ಲಿ ವಿಜಯಶಾಲಿಯಾಗಿದೆ. ಒಂದೆಡೆ ಆಸ್ಟ್ರೇಲಿಯಾ ತಂಡವನ್ನು ಮಣಿಸುವುದರ ಮೂಲಕ. ಈ ಹಿಂದೆ ಈ ಆಸ್ಟ್ರೇಲಿಯಾ ತಂಡವನ್ನು ವಿಶ್ವಕಪ್ಗಳ ರಾಜ್ಯಾಧಿಪತಿ ಎಂದೇ ಹೇಳಲಾಗುತ್ತಿತ್ತು. ಈ ಹಿಂದೆ 7 ಬಾರಿ ವಿಜಯಶಾಲಿಗಳಾದಂತಹ ಅನುಭವವನ್ನು ಹೊಂದಿರುವ ಆಸ್ಟ್ರೇಲಿಯಾ ತಂಡವನ್ನು ನಮ್ಮ ಭಾರತ ತಂಡವು ಪ್ರಥಮ ಬಾರಿಗೆ ಸೋಲಿಸಿದೆ. ಈ ರೀತಿಯಲ್ಲಿ ಫೈನಲ್ಗೆ ಲಗ್ಗೆ ಇಡುವುದರ ಮೂಲಕ ತಮ್ಮ ಕನಸನ್ನು ನನಸು ಮಾಡಿಕೊಳ್ಳುವ ನಮ್ಮ ಭಾರತ ತಂಡವು ಪ್ರಯತ್ನದಲ್ಲಿದೆ. ಆ ಕನಸು ನನಸು ಆಗುವುದರಲ್ಲಿ ಯಾವುದೇ ರೀತಿಯ ಅನುಮಾನಗಳು ಇಲ್ಲ. ಒಂದು ವೇಳೆ ದಕ್ಷಿಣ ಆಫ್ರಿಕಾ ತಂಡವೇ ಜಯಶಾಲಿ ಆದರೂ ಸಹ ನಮ್ಮ ಭಾರತ ತಂಡಕ್ಕೆ ಮತ್ತೊಮ್ಮೆ ರನ್ನರ್ ಅಪ್ ಪಟ್ಟ ಸಿಗುತ್ತದೆ. ಈ ಎರಡು ತಂಡಗಳಲ್ಲಿ ಯಾವುದೇ ತಂಡಗಳು ವಿಜಯಶಾಲಿಗಳಾದರೂ ಸಹ ಎರಡು ತಂಡಗಳಿಗೆ ಹೆಮ್ಮೆಯ ವಿಷಯವಾಗಿದೆ. ದಕ್ಷಿಣ ಆಫ್ರಿಕಾ ತಂಡವು ಈ ಹಿಂದೆ ವಿಜಯಶಾಲಿ ಆಗಿಲ್ಲ. ಈ ರೀತಿಯಲ್ಲಿ ಫೈನಲ್ ನಲ್ಲಿ ದಕ್ಷಿಣ ಆಫ್ರಿಕಾ ಹಾಗೂ ಭಾರತ ಈ ಎರಡು ತಂಡಗಳು ಒಂದು ಹೊಸ ಕನಸಿನೊಂದಿಗೆ ತಮ್ಮ ಕನಸನ್ನು ನನಸು ಮಾಡಿಕೊಳ್ಳುವ ಪ್ರಯತ್ನವನ್ನು ಮಾಡುತ್ತಿದೆ. ಆದ್ದರಿಂದ ಸ್ನೇಹಿತರೆ, ನವೆಂಬರ್ 2ರಂದು ನಡೆಯುವ ಫೈನಲ್ ಮ್ಯಾಚ್ ಅನ್ನು ನೀವು ಸಹ ನೋಡಿ. ನಮ್ಮ ಭಾರತದ ತಂಡದ ಗೆಲುವನ್ನು ನೀವು ಸಹ ಕಾತುರದಿಂದ ನೋಡಿ. ಇದಾಗಿತ್ತು ಸ್ನೇಹಿತರೆ, ಇಂದಿನ ಅಕ್ಟೋಬರ್ 30ರಂದು ನವಿ ಮುಂಬೈನ ಡಿವೈ ಪಾಟೀಲ್ ಕ್ರೀಡಾಂಗಣದಲ್ಲಿ ನಡೆದಂತಹ ಸೆಮಿಫೈನಲ್ ನಲ್ಲಿ ಆಸ್ಟ್ರೇಲಿಯಾ ಹಾಗೂ ಭಾರತದ ನಡುವಿನ ಸೆಮಿಫೈನಲ್ ಮ್ಯಾಚ್ ನಲ್ಲಿ ನಮ್ಮ ಭಾರತ ತಂಡವು ಕಾಂಗರು ತಂಡವನ್ನು ಸೋಲಿಸಿದ ವಿಷಯ. ಅಸಾಧ್ಯವಾದಂತಹ ಸಂಗತಿಯನ್ನು ಸಾಧ್ಯ ಮಾಡಿ ಭಾರತ ತಂಡವು ಗೆಲುವನ್ನು ಸಾಧಿಸಿದ ವಿಚಾರ. ಸ್ನೇಹಿತರೆ, ಈ ದಿನದ ಮಾಹಿತಿಯು ನಿಮಗೆ ಇಷ್ಟವಾದರೆ Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ವಿಡಿಯೋದಲ್ಲಿನ ಮಾಹಿತಿಯು ಇಷ್ಟವಾದರೆ ನಿಮ್ಮ ಆತ್ಮೀಯ ಸ್ನೇಹಿತರಿಗೂ ಹಾಗೂ ಕ್ರಿಕೆಟ್ ಅಭಿಮಾನಿಗಳಿಗೂ ಶೇರ್ ಮಾಡಿ. ಇದೇ ರೀತಿಯ ಕುತೂಹಲಕರ ಆಸಕ್ತಿದಾಯಕ ವಿಷಯಗಳಿಗಾಗಿ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ತೆ.